ಇವತ್ತು ಒಂದು ಹೊಸ ಅಧ್ಯಾಯದೊಳಗೆ ಈ ಒಂದು Rahul Master YouTube channel ಒಳಗೆ ನಾವು ಡೊಳ್ಳಿನಾಡು, ಗೀಗಿ ಪದ, ಭಜನಾ ಪದ ಆಗಲಿ, ಇತರ ಇನ್ಯಾವುದೇ ಕಾರ್ಯಕ್ರಮಗಳು ನಾವು ಬಿಡ್ತಿದ್ದೀವಿ ಅಂದರೂ ಏನಾರು ಒಂದು ನಮ್ಮ ಚಾನೆಲ್ ಮುಖಾಂತರ ಜನರಿಗೆ ಹೊಸದು ಹೋಗಿ ಮುಟ್ಟಬೇಕಂತೇಳಿ ಪ್ರವಚನ ಟೈಪ್ ಒಂದು ಜನರಿಗೆ ಮಾರ್ಗದರ್ಶನ ಕೊಡ್ಬೇಕಂತೇಳಿ ನಾವು ನಿರ್ಧಾರ ಮಾಡಿ ಮೊಟ್ಟ ಮೊದಲನೇ ದಿವಸಿಗೆ ಈ ಒಂದು ಕಾರ್ಯಕ್ರಮ ನಾವು ಆನ್ಲೈನ್ ಮುಖಾಂತರ ಕೊಡ್ಲತ್ತಿದ್ದೆವು. ತಾವೆಲ್ಲರೂ ಬಹಳ ಭಕ್ತಿ ಭಾವ ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡ್ತೀರ ಅಂಥೇಳಿ ಒಂದು ಆತ್ಮವಿಶ್ವಾಸದ ಮೇರೆಗೆ ಒಂದು ಕಾರ್ಯಕ್ರಮ ಜೀವನದೊಳಗೆ ಯಾವ ರೀತಿ ನಡಿಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ನಮ್ಮ ಜೀವನ ಮುಂದೆ ಸಾಗ್ತದ ಅನ್ನೋಂಥದ್ದು ನಾನಾ ಥರದ್ದು ಸಾಧು ಸತ್ಪುರುಷರು, ಜ್ಞಾನಿ ಮಹಾಜ್ಞಾನಿಗಳು ಏನು ಮಾಡ್ಯಾರ, ಶರಣರು, ಸಿದ್ಧರು, ಸುಫಿ ಸಂತರು, ಇಂಥವೆಲ್ಲ ನಾನಾ ಥರದ ಜೀವನಕ್ಕೆ ಕೂಡಿ ಬರುವಂಗೆ, ಜೀವನದ ಒಂದು ಹೊಂದಾಣಿಕೆ ಆಗುವಂಗೆ ನಿಮ್ಗೆ ನಾವು ಈ ಚಾನೆಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂದ್ರೆ ತೆನಾಲಿ ರಾಮಕೃಷ್ಣರವರ ಕಾಲದಲ್ಲಿ ವಿಜಯನಗರದ ರಾಜ್ಯ ಇತ್ತು. ಆ ರಾಜ್ಯದೊಳಗೆ ಒಬ್ಬ ಮುಗ್ಧ ಮನಸ್ಸಿನ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ, ಅವ ಏನು ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಅವನಿಗೆ ಪ್ರವಾಸ ಅಂದ್ರೆ ತೀರ್ಥಕ್ಷೇತ್ರಗಳ ಯಾತ್ರೆ ಮಾಡಬೇಕಂತೇಳಿ ಅವನ ತಲೆ ಒಳಗಿತ್ತು. ಆದ್ರೆ ಈಗಿನಂಗೆ ಬಸ್ಸ ಗಾಡಿ ಇಷ್ಟು ಸಕಾರ ಅವಾಗ ಇರಲಿಲ್ಲ. ಅವಾಗ ರೊಕ್ಕ ರೂಪಾಯಿದು ಸಹಿತ ಅವಾಗೆಲ್ಲ ಬಡ ಜನ, ರಾಜ ಮಹಾರಾಜರ ಬಳಿ ಇಷ್ಟೇ ರೊಕ್ಕ ಇರ್ತೀವಿ. ಪರಿಸ್ಥಿತಿ ದುಡ್ಕೊಂಡು ತಿನ್ನೋರ ಬಳಿ ಹೊಟ್ಟೆ ತುಂಬುವುದೇ ಒಂದು ದೊಡ್ಡ ಅವಘಡ. ಆದರೂ ಒಬ್ಬ ಮುಗ್ಧ ಮನುಷ್ಯನ ಮನುಷ್ಯ ವಿಚಾರ ಮಾಡಿ ತೀರ್ಥಯಾತ್ರೆಯಾಗಲಿ ದೇವರ ಒಂದು ನಾಮಸ್ಮರಣೆಗಾಗಿ ತೀರ್ಥಯಾತ್ರೆಗೆ ಹೋಗ್ಲಕ್ಕ ನಿರ್ಧಾರ ಮಾಡ್ತಾನೆ. ಹೋಗು ಎಳೆಗ ಈಗಿನಂಗೆ ಅವಾಗಿರಲಿಲ್ಲ. ಏನಪ್ಪ ಅಂದ್ರೆ ಈಗ ನಾವು ಎಲ್ಲರೇ ಹೊಂಟೇವಪ್ಪ ಅಂದ್ರೆ ಕಿಶೆದಾಗ ಸಾಕಷ್ಟು ರೊಕ್ಕ ತೊಗೊಂಡು ಹೋಗ್ತೀವಿ. ಆದ್ರೆ ಅವಾಗ ಹೆಂಗಿತ್ತು, ದರೋಡೆಕೋರರು, ಹಾದಿ ಹೊಡೆಯೋರು, ಇಂಥವ್ರು ಒಂದು ಅಂಜಿಕೆಗಾಗಿ ಅವಾಗ ಸಂಗಟ ರೊಕ್ಕ ಒಯ್ಯಪ್ಲೆ ಇರಲಿಲ್ಲ. ಅವಾಗ ಯಾರೇ ಊರಾಗ ಖೂನಿನ ದೊಡ್ಡ ಮನುಷ್ಯ ಅಲ್ಲಿ ಯಾರೇ ಒಂದು ಸರ್ವಸಾಮಾನ್ಯ ಮಂದಿ ಕೈಯಾಗ ಇದು ನೋಡಪ್ಪ ಇಟ್ಟುಕೋ, ನಾವು ಬರುತ್ತನ ಜೋಪಾನ ಮಾಡು. ಯಾಕಂದ್ರೆ ಹಿಂದಕ್ಕೆಲ್ಲ ಹೆಂಗೆ ಮನೆ ಕೀಲಿ ಬಂದಿತ್ತಂದ್ರೆ ಮನೆ ದರೋಡೆಕೋರರು ಬರ್ತಿರು, ಮನೆ ಲೂಟಿ ಮಾಡ್ತಿರು. ಇಂಥ ಒಂದು ಅಂಜಿಕೆಗೆ ಆ ಮುಗ್ಧ ಮನಸ್ಸಿನ ವ್ಯಕ್ತಿ ಸತ್ಯಪ್ಪನಂಥ ಒಂದು ಸಾಹುಕಾರನಿಗೆ ಊರು ಹೊರಗೆ ಒಂದು ಗುಡಿ ಇರ್ತಿರ್ತಕ್ಕಂಥ ಮಾರಿಕಾಂಬೆ ಗುಡಿಯ ಒಂದು ಹತ್ತಿರ ಒಂದು ದೊಡ್ಡ ಮರದ ಒಂದು ಕಟ್ಟಿ ತಳಗ, ಏನು ನಾವು ಹಿಂದಕ್ಕೆ ನ್ಯಾಯ ಪಂಚಾಯತ್ ಮಾಡ್ತಿರು ಅಂಥ ಕಟ್ಟಿ ತಳಗಿ ಮರನೇ ಸಾಕ್ಷಿ ಅಂತೇಳಿ ಅವನ ಕೈಯಾಗ ಒಂದು 2000 ರೂಪಾಯಿ ಕೊಟ್ಟ. 2000 ರೂಪಾಯಿ ಕೊಟ್ಟು ಈ ತೀರ್ಥಕ್ಷೇತ್ರ ಮುಗಿಸ್ಕೊಂಡು ಬಂದ. ತೀರ್ಥಕ್ಷೇತ್ರ ಮುಗಿದು ಬರಾನೆ ಅದು ಸಂಪ್ರದಾಯ ಇರ್ತವೆ. ಕೆಲವೊಂದು ಮಂದಿ ನಾವು ಹೋಗಿ ಬಂದುದಂದ್ರೆ ಹಿಂದಕ್ಕೆ ಕೆಲವೊಂದು ಮಂದಿ ಯಾತ್ರೆಗೆ ಹೋದ್ರಂದ್ರೆ ಹೊಳ್ಳಿ ಬರ್ತಾರೆ ಅನ್ನೋದೇ ಗ್ಯಾರಂಟಿ ಇರಲಿಲ್ಲ. ಅಂದ್ರೆ ಅಷ್ಟೊಂದು ಬಿಕ್ಕಟ್ಟು ಪರಿಸ್ಥಿತಿ ಇತ್ತು. ಆದರೆ ದೈವ ಬಲ, ಮುಗ್ಧ ಮನಸ್ಸಿನ ವ್ಯಕ್ತಿ ತೀರ್ಥಯಾತ್ರೆ ಮುಗಿಸ್ಕೊಂಡು ಬರ್ಲತ್ತಾನ. ಸತ್ಯಪ್ಪ ಸಾಹುಕಾರ ರೊಕ್ಕ ತೊಗೊಂಡ, ಅವನಿಗೆ ಸಹಿತ ಗೊತ್ತಿರಲಿಲ್ಲ, ನೀವು ಹೋಗಿ ಬರ್ತಾನನ್ನೋ ಖಾತ್ರಿ ಇರಲಿಲ್ಲ. ಒಂದು ಗ್ಯಾರಂಟಿ ಪ್ರಕಾರ ಅವನು ತೊಗೊಂಡಿದ್ದ. ಬರಾನೆ ಇನ್ನು ಅವ್ರು ಹೇಳಿದ ಪ್ರಕಾರ ಎಲ್ಲರಿಗೂ ಉಣಿಸ್ಬೇಕಾಗಿತ್ತು, ಅಂದ್ರೆ ಒಂದು ಸಂಪ್ರದಾಯ ನೆರವೇರಿಸ್ಬೇಕಾಗಿತ್ತು. ಅವಾಗ ಏನು ಮಾಡ್ದಪ್ಪ ಅಂದ್ರೆ ಸತ್ಯಪ್ಪ ಸಾಹುಕಾರಗೆ ರೊಕ್ಕ ಕೊಟ್ಟಂತೇಳಿ ಹೋಗಿ ತೊಗೊಳಕ್ಕೆ ಹೋದ. ಸತ್ಯಪ್ಪ ಸಾಹುಕಾರಿಗೆ ಕೇಳ್ತಾನೆ, ಸಾಹುಕಾರ ಹಿಂಗೆ ಹಿಂಗೆ ನಾನು ನಿಮ್ಗೆ ರೊಕ್ಕ ಕೊಟ್ಟಿದ್ದ, ಮತ್ತು ನೀವು ನಮಗೆ ಹೊಳ್ಳಿ ಕೊಡ್ರಿ. ಅವಾಗ ಸತ್ಯಪ್ಪ ಸಾಹುಕಾರ ಸತ್ತವ್ರಂತೆ ಆದ. ಮಾತು ಉಲ್ಟಾ ಬಿತ್ತು. ಏನಪ್ಪ ಅಷ್ಟು ದೂರ ತೀರ್ಥಕ್ಷೇತ್ರ ಯಾತ್ರೆ ಮಾಡಿ ಬಂದಿದ್ದಿ, ಏನಾಗ್ಯದ ಏನಿಲ್ಲ ನಾವು ಕೇಳಿ ಸಮಾಚಾರ ವಿಚಾರಣೆ ಮಾಡ್ಬೇಕಂದ್ರೆ ರೊಕ್ಕ ಬೀಳತ್ತಿದ್ದಿ, ಮರುಗಿರು ಹಾರ್ಯಾದನ್ನು ನೋಡು, ನಿನ್ನ ರೊಕ್ಕ ನನಗೆ ಕೊಟ್ಟಿಲ್ಲ ಅಂದ. ಒಮ್ಮೆ ಸಿಡ್ಲು ಹೊಡೆದಂಗಾಯ್ತು ಆತ್ಮೀಯ ಬಂಧುಗಳೇ. ನೋಡ್ರಿ, ಭಗವಂತ ಹೆಂಗೆ ಸತ್ತು ಪರೀಕ್ಷೆ ಮಾಡ್ತಾನ, ನಮಗೆ ನಿಮ್ಗೆ ಭಕ್ತಿ ಹೆಂಗೆ ಪರೀಕ್ಷೆ ಮಾಡ್ತಾನ. ಒಮ್ಮೆ ಹಿಂಗಾಯ್ತು, ಇನ್ನು ಹ್ಯಾಂಗೆ ಮಾಡೋದು? ಇಲ್ರಿ ಸಾವ್ಕಾರ, ನಾ ಮಾಡೀನು, ನಾ ಕೊಟ್ಟಿದ್ದು ನಿಮ್ಮ ಕೈಯಾಗ, ಆ ಮರನೇ ಸಾಕ್ಷ್ಯದ. ಏನು ಮರ? ಮರ ಕೇಳಿಸು, ಮರ ಹೆಂಗೆ ಹೇಳಿತ್ರಿ? ಅವಾಗ ಸಾವ್ಕಾರ ಹಿಂಗಾದ್ರೆ ಬರೋಬರಿ ಆಗಲ್ಲಪ್ಪ, ನೀವು ನಮಗೆ ಅಪಮಾನ ಮಾಡಬೇಡ, ನೀವು ಹೋಗಿ ಹೋಗತ್ತೇಳಿ ಕಳಿಸ್ದ. ಹೊಸ ಮಖ ಸಣ್ಣ ಮಾಡಿ ಊರಾಗ ತಿರುಗಾಡ್ಲತ್ತ ಊರ ಜನಕ್ಕೆಲ್ಲ ಗೊತ್ತಿತ್ತು, ಇವನ ಮುಖ ಅಳ್ಕೋತ ಹೊಂಟ, ಯಾರಿಗೆ ನೋಡಂಗೆ ಆಗೋಲ್ದಾಯ್ತು. ಅವಾಗ ಒಬ್ಬ ಜ್ಞಾನಿ ಮನುಷ್ಯ ಹೇಳ್ದ, ನೋಡಪ್ಪ, ಹಿಂಗೆ ನಿಂಗೆ ಕೃಷ್ಣ ದೇವರ ಒಂದು ಈ ಒಂದವರು ವಿಜಯನಗರದ ಆಸ್ಥಾನದೊಳಗೆ ತೆನಾಲಿ ರಾಮಕೃಷ್ಣ ಅಂತ ಹೇಳಿ ಒಬ್ಬ ಅದಾನ, ಅವ ನಿನಗೆ ಪರಿಹಾರ ಕೊಡ್ತಾನ, ಅವನ ಬಳಿ ಹೋಗು ಅಂಥೇಳಿ ಒಂದು ಆತ್ಮವಿಶ್ವಾಸ ಜನರಿಗೆ ಆ ಮುಗ್ಧ ಮನುಷ್ಯನ ಮನುಷ್ಯ ಕಳಿಸಿಕೊಟ್ರು. ಮುಂದೆ ಆ ಮನುಷ್ಯನ ಬಳಿ ಬಂದವ ಹಿಂಗೆ ನಿಂಗೆ ಹೇಳ್ದ, ನೋಡಪ್ಪ ನನಗೆ ಸತ್ಯಪ್ಪ ಅನ್ನೋ ವ್ಯಕ್ತಿ ಹಿಂಗೆ ಮಾಡ್ಯಾನ, ಹಿಂಗೆ ಹಿಂಗೆ ಆಗ್ಯದ, ನನಗೆ ಫಸಾಸುವಂಥ ಕೆಲಸ ಅವ ಮಾಡ್ಯಾನ ಅಂದ ಕಾಲಕ್ಕೆ ಅವ್ರು ಹೇಳ್ತಾರೆ, ನಿಮ್ಮ ನ್ಯಾಯ ಇಲ್ಲೆಲ್ಲ, ಆ ಸತ್ಯಪ್ಪಗೆ ನೀವು ಈ ರಾಜ್ಯದ ಆಸ್ಥಾನ ಒಳಗೆ ಕರ್ಕೊಂಡು ಬರ್ರಿ, ಅದಕ್ಕೆ ನಾವು ನ್ಯಾಯ ಮಾಡ್ತೇವೆ ಅಂತ ಹೇಳಿ ಹೇಳಿದ್ರು. ಆ ರಾಮಕೃಷ್ಣರ ಮಾತಿನ ಪ್ರಕಾರ ಮರುದಿನ ಎಲ್ಲರೂ ರಾಜ್ಯದ ಆಸ್ಥಾನ ಒಳಗೆ ಕೂಡಿದ್ರು. ಅವಾಗ ಏ ಸತ್ಯಪ್ಪ ಇವನು ರೊಕ್ಕ ಏ ನಾ ಎಲ್ಲಿ ತೋತೀನಂತ, ನಾ ಎಲ್ಲಿ ತೋತೇನಂದ. ಅವಾಗಿನ ಹ್ಯಾಂಗೆ ಮಾಡೋದು ಅಂತೇಳಿ. ಆದ್ರೆ ರಾಮಕೃಷ್ಣ ತುಂಬ ಒಂದು ಬುದ್ಧಿಯಲ್ಲಿ ಚಾತುರ್ಯ ಇರ್ತಕ್ಕಂಥ ಮನುಷ್ಯ. ಅವ ಏನು ವಿಚಾರ ಮಾಡ್ದ, ಇನ್ನು ಹಿಂಗಾದ್ರೆ ಬರೋಬ್ಬರಿ ಆಗಲ್ಲ ಅಂತ ಹೇಳಿ ಆ ಒಂದು ಮುಗ್ಧ ಮನುಷ್ಯನ ಮನುಷ್ಯಾಗ ಏನು ಹೇಳ್ದ, ನೋಡು ನೀ ಯಾವ್ದರ ಸಾಕ್ಷಿಗಾಗಿ ಇವ್ರಿಗೆ ಕೊಟ್ಟಿದ್ದ ರೊಕ್ಕ ಅಂದ ಕಾಲಕ್ಕೆ ಅವ ಹೇಳ್ತಾನೆ, ಹಿಂಗಿನ ಹಿಂಗೆ ಆ ದೇವಿ ಗುಡಿ ಹೊರಗೆ ಆ ಒಂದು ಕಟ್ಟಿ ಮ್ಯಾಗ ಗಿಡ ಅದ, ಆ ಗಿಡದ ಸಾಕ್ಷಿ ಐತಿ ಅಂತ ತಿಳ್ಕೊಂಡು ನಾ ಈ ಮನುಷ್ಯಾಗ ರೊಕ್ಕ ಕೊಟ್ಟಿದಂದ. ಹಿಂಗಾದ್ರೆ ಆ ಗಿಡಕ್ಕೆ ನಾ ಹೇಳಿನ ತಿಳಿ ಕರ್ಕೊಂಡು ಬಂದ. ಈ ಸತ್ಯಪ್ಪಗ ಮನಸ್ಸಿನೊಳಗೆ ಚಿಂತೆ ಚಾಲು ಆಯಿತು, ಬೆವರು ಬಿಡ್ಲಾಕ ಚಾಲು. ಈ ಗಿಡಕ್ಕೆ ಕರ್ಕೊಂಡು ಬಾತ, ಇದೇನು ಗಿಡ ಬರ್ತದ, ನಾ ಏನು ಸಿಗಲ್ಲ ಅನ್ನೋ ಆತ್ಮವಿಶ್ವಾಸ ವಾಡಸ್ಲತ್ತು. ಗಟ್ಟಿ ಧೈರ್ಯ ಮಾಡ್ತಾ. ಅವಾಗ ಈ ಮುಗ್ಧ ಮನುಷ್ಯನ ಮನುಷ್ಯ ಹೇಳ್ತಾನೆಪ್ಪ, ಆ ಗಿಡ ಹೆಂಗೆ ಬಂದಿತ್ತು, ಅದರ ಸಾಕ್ಷಿಗಾಗಿ ಕೊಟ್ಟಿದ್ದು ಹೊರತ ಆ ಗಿಡ ಬಾ ಅಂದ್ರೆ ಹೆಂಗೆ ಬಂದಿತ್ತು? ಆ ದೇವಿಗೆ ಹೇಳಿದ, ದೇವಿ ಆಶೀರ್ವಾದ ಅದ, ಕೊಟ್ಟು ಕಳಿಸ್ತಾರೆ ಹೋಗತ್ತೆ ಹೇಳ್ದ. ಈ ಮುಗ್ಧ ಮನುಷ್ಯನ ಮನುಷ್ಯ ಹೋಗಿ ಬಿಟ್ಟ. ಹೋದ, ಹೋಗಿ ಬಹಳ ತನ ಆಯ್ತು, ಹೊಟ್ಟೆ ಬರ್ಲಾಕೆ ತಯಾರಿಲ್ಲ. ಆವಾಗ ರಾಮಕೃಷ್ಣ ತನ್ನ ಇಟ್ಟತನ ಹೋದೆ ಹೊಟ್ಟೆ ಬರ್ಲಾಕೆ ತಯಾರಿಲ್ಲ, ಗಿಡ ಏನು ಬರೋಲ್ದು, ಏನು ಗಿಡ ಕಾಡ್ಲತ್ತದೋ ಯಾನಾರ ಆಗ್ಯದ ನೇಮಕತ್ತ ವಿಚಾರ ಮಾಡ. ಅವಾಗ ಸತ್ಯಪ್ಪ ತನ್ನ ಇಲ್ಲಿಂದ 4 ಮೈಲ್ ಆದ್ರಿ, ಎಲ್ಲಿಂದ ಎಲ್ಲಿ ಬರ್ಬೇಕು ಗಿಡ ಕೊಟ್ಟನಂತೇಳಿ ಗಿಡದ ಮುಂದೆ ಹೇಳಿದ್ರೆ ಗಿಡ ಏನು ಕೇಳಿತ ಅನ್ನೋ ಮಾತು ಮಾತಾಡ. ಹೊಳ್ಳಿ ಬಂದು ಹೈರಾಣಾಗಿ ಬೆವತ್ತು ಗೊತ್ತು ಬತ್ತಯಪ್ಪ, ಗಿಡ ಹೆಂಗೆ ಬರ್ತದ ನನ್ನ ಸಂಗಟ ಅಂದ. ಅವಾಗ ಕೊಡು ಅವನು ರೊಕ್ಕ ಅಂತೇಳಿ ಸತ್ಯಪ್ಪಗೆ ರಾಮಕೃಷ್ಣ ಹೇಳ್ದ. ಕೊಡು ಅವನು ರೊಕ್ಕ ತಿಳನ, ಯಾಕೆ ನೀವು ಸಹಿತ ಅವನಂತೆ ಮಾತಾಡ್ತೀರಿ, ನಿಮಗೇನಾರ ರೊಕ್ಕ ಕೊಟ್ಟಾನೆ ಅನ್ನೋ ಮಾತ ಸತ್ಯಪ್ಪ ಮಾತಾಡ್ಲತ್ತ. ಮತ್ತು ಸತ್ಯಪ್ಪ ಮಾತಾಡ್ಲಕ್ಕೆ ಅವಾಗ ಹೇಳ್ತಾನೆ ರಾಮಕೃಷ್ಣ, ಅವ ಗಿಡಕ್ಕೆ ಕರಿಲಿಕ್ಕೆ ಹೋದತ್ ಮುಂದೆ ನೀ ನಮ್ಮ ಮುಂದೆ ಸತ್ಯನೇ ಹೇಳಿದಿ, ನಿಜವಾದ ಸತ್ಯ ಆ ದೇವಿ ನಿನ್ನ ಬಾಯಲ್ಲಿ ಹೊರಗೆ ಬೀಳಿಸ್ಯಾಳ, ಏನು ಹೇಳೋದು ಸತ್ಯ ಅನ್ನಕ್ಕೆ, ಇಲ್ಲಿಂದ 4 ಮೈಲಿ ಗಿಡ ಆದತ್ತ, ನೀ ಅಲ್ಲಿ ಹೋಗಿತ್ಲಂದ್ರೆ ಆ ಗಿಡ ನಿನಗೆ ಗೊತ್ತು ಹೆಂಗಾಗ್ತಿತ್ತು, ನೀ ಅಲ್ಲಿ ಹೋಗಿದಿ, ನೀ ನಿಜವಾಗ್ಲೂ ಖರೆ ಹೇಳು, ಇಲ್ಲಿಕಂದ್ರೆ ಈ ಆಸ್ಥಾನದೊಳಗೆ ನಿನಗೆ ಬೆತ್ತಲೆ ಮಾಡಿ ಚಡಿ ಏಟು ಹೊಡೆಸ್ತೀವಿ ಅಂತೇಳಿ ಒಂದು ಅಂಜಿಕೆ ಹಾಕಿಬಿಟ್ರು. ಆ ಅಂಜಿಕೆಗೆ ಅಂಜಿ ಸತ್ಯಪ್ಪ ಇದ್ದ ಘಟನೆ ಹೇಳ್ದ ಆತ್ಮೀಯ ಬಂಧುಗಳಿಗೆ. ಯಾಕಪ್ಪ ಅಂದ್ರೆ ಕೆಲವೊಂದು ಸಮಯದೊಳಗೆ ಆ ಸತ್ಯಪ್ಪ ಏನು ಹೇಳ್ದ ಅವಾಗ ಅಂಜಿ ಆ ಬಡತನದ ಏನು ಮುಗ್ಧ ಮನುಷ್ಯನ ಮನುಷ್ಯಾಗ ಅವನಿಂದ ರೊಕ್ಕ ಇಸ್ಬಿಟ್ಟು ಕೊಟ್ಟರು. ಮುಂದೆ ಅವ ತನ್ನ ಸಂಪ್ರದಾಯ ಪ್ರಕಾರ ಊರ ಜನರಿಗೆ ಉಣಿಸಿ ತನ್ನ ಸಂಪ್ರದಾಯ ನೆರವೇರಿಸಿಕೊಟ್ಟ. ತೆನಾಲಿ ರಾಮಕೃಷ್ಣನ ಒಂದು ಬುದ್ಧಿ ಚಾತುರ್ಯದಿಂದ ಆ ಮುಗ್ಧ ಮನುಷ್ಯನ ಮನುಷ್ಯಾಗ ರೊಕ್ಕ ಸಿಕ್ತು. ಯಾಕಂದರೆ ಆತ್ಮೀಯ ಬಂಧುಗಳೇ, ನಾವು ಮಾಡಿದ ಕರ್ಮದ, ನಾವು ಮಾಡಿದ ಕಷ್ಟ ಅದು ನಿಜವಾಗಿಯೂ ಸತ್ಯಿತ್ತಪ್ಪ ಅಂದ್ರೆ ನಾವು ಗಳಿಸಿದ್ದು ಹಣ ನಮ್ಮ ಬಿಟ್ಟು ಎಂದೂ ಹೋಗಲ್ಲ. ಆದರೆ ಅದರೊಳಗೆ ಏನಾರೇ ನಾವು ಒಳ್ಳೆತನ ಇದ್ದಿತ್ಲಪ್ಪ ಅಂದ್ರೆ ಅದು ಹೋಗ್ತದೆ. ಈಗ ಒಂದು ಸತ್ತಿತ್ತು, ಅವನಲ್ಲಿ ಬತ್ತು. ನಾವು ನೀವು ಕೂಡ ರೊಕ್ಕಿನ ಆಮಿಷಕ್ಕಾಗಿ, ರೊಕ್ಕಿನ ಆಶೆಕ್ಕಾಗಿ ಕೆಲವೊಂದಿಷ್ಟು ಜನರ ಮುಂದೆ ಸುಳ್ಳು ಹೇಳ್ತೇವೆ. ಆದ್ರೆ ಆತ್ಮೀಯ ಬಂಧುಗಳೇ, ಸುಳ್ಳು ಒಂದು ಜೀವನದಾಗ ಹೇಳಬೇಡ್ರಿ. ಸತ್ಯಕ್ಕೆ ಜಯ ಇತ್ತ, ಸತ್ಯಕ್ಕೆ ಜಯ ಅದ. ಅದಕ್ಕೆ ಆತ್ಮೀಯ ಬಂಧುಗಳೇ, ಯಾವಾಗಲೂ ಸತ್ಯವನ್ನೇ ನುಡಿರಿ, ಸತ್ಯದಿಂದ ನಡೀರಿ. ಹೆಂಗೆ ಆ ಮುಗ್ಧ ಮನುಷ್ಯಗ ಪ್ರಾಪ್ತಿ ಸಿಕ್ತು. ಎಷ್ಟೋ ಜನ ತಿರುಗಾಡ್ಕೊತ ಹೋಗಿ ಕಾಶಿ ಯಾತ್ರೆ ಮಾಡಿದ್ರು, ಆ ಯಾತ್ರೆ ಮಾಡಿದ್ರು, ಹೊಳ್ಳಿ ಬಂದಿತ್ಲಂದ್ರು. ಆ ಮನುಷ್ಯ ಹೊಳ್ಳಿ ಬಂದಾನ, ಇದರ ಅರ್ಥ ಅವನಲ್ಲಿ ಸತ್ಯ ಅದ ಹೇಳಿ ಪರಮಾತ್ಮ ಅವನಿಗೆ ಮುಕ್ತಿ ಬಾಗಿಲು ತನಂದ್ರೆ ಹೊಳ್ಳಿ ಮನಿತನ ತಂದಾನ. ನಾವು ನೀವು ಕೂಡ ಸತ್ಯ ದುಡಿದು ಮುಕ್ತಿ ಹೊಂದು ಅನ್ನೋ ಒಂದು ಮೊಟ್ಟ ಮೊದಲನೇ ದಿವಸ ತಮ್ಮೆಲ್ಲರಿಗೂ ಒಂದು ಅದ್ಭುತವಾದಂಥ ಒಂದು ಸರಳ ಒಂದು ವಿಚಾರದಿಂದ ನಾವು ಮೊದಲನೇ ದಿನದ ಒಂದು ಮಾರ್ಗದರ್ಶನವನ್ನು ಮಾಡಿದ್ದೀವಿ. ತಾವೆಲ್ಲರೂ ಯಾವ ರೀತಿ ಒಂದು ಮಾರ್ಗದರ್ಶನ ನಿಮಗೆ ಹೆಂಗೆ ಅನ್ನಿಸ್ತು, ಇದರೊಳಗೆ ಇನ್ನೂ ಏನು ಹೆಚ್ಚು ಕಮ್ಮಿ ಮಾಡ್ಬೇಕನ್ನೋಂಥದ್ದು ತಾವು ಹೇಳ್ತೀರನ್ನೋ ಒಂದು ಆತ್ಮವಿಶ್ವಾಸದ ಮೇರೆಗೆ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ.